ನಮಸ್ಕಾರ. ನಾವೀಗಾಗಲೇ ತಿಳ್ಕೊಂಡಿರೋ ಪ್ರಕಾರ ಫೋನನ್ನ ವಿವಿಧ ಕಾರ್ಯಗಳಿಗೆ ಬಳಸ್ತೀವಿ. ಅವುಗಳಲ್ಲಿ ಕ್ಯಾಮರಾ ಬಳಕೆ ಕೂಡ ಒಂದು. ಕ್ಯಾಮರಾ ಅಂದಾಕ್ಷಣ ನಮಗೆ ನೆನಪಾಗೋದೇ ಫೋಟೋ ವಿಡಿಯೋಗಳನ್ನ ತಗೊಳ್ಬೇಕು ಅನ್ನುವಂತಹದ್ದು. ವಿವಿಧ ಕೆಲಸಗಳಿಗೆ ಪೂರಕವಾಗಿ ನಾವು ಕ್ಯಾಮರಾವನ್ನ ಬಳಕೆ ಮಾಡ್ತಿದೀವಿ. ಉದಾಹರಣೆಗೆ ನಮ್ಮ ವೈಯಕ್ತಿಕ ಫೋಟೋಗಳನ್ನ ವಿಡಿಯೋಗಳನ್ನ ತಗೊಳ್ಳೋದು ಅಷ್ಟೇ ಅಲ್ಲ, ನಾವು ಮಾಡುವಂತಹ ವ್ಯಾಪಾರ ವಹಿವಾಟುಗಳಿಗೆ ಪೂರಕವಾಗಿ ಬೇಕಾದಂತಹ ಫೋಟೋಗಳು, ಆನ್ಲೈನ್ ಸೇವೆಗಳಿಗೆ ಅಪ್ಲೋಡ್ ಮಾಡಲು ಬೇಕಾದಂತಹ ಫೋಟೋಗಳು ಹಾಗೂ ಯಾವುದಾದರೂ ಮುಖ್ಯವಾಗಿರುವ ದಾಖಲೆಗಳನ್ನ ಡಿಜಿಟಲ್ ರೂಪದಲ್ಲಿ ಸೇವ್ ಮಾಡಿ ಇಟ್ಕೊಳ್ಳೋದಕ್ಕೂ ಕೂಡ ಫೋಟೋಗಳನ್ನ ತಗೊಳ್ತೀವಿ. ಫೋಟೋಗಳನ್ನ ತಗೊಳ್ಳೋದು ಅಷ್ಟೇ ಅಲ್ಲ, ಕೆಲವು ಮುಖ್ಯವಾಗಿರುವ ಸಂದರ್ಭಗಳನ್ನ ಕೂಡ ನಾವು ವಿಡಿಯೋ ಮೂಲಕ ರೆಕಾರ್ಡ್ ಮಾಡಿ ಇಟ್ಕೊಳ್ತೀವಿ. ಆದ್ದರಿಂದ ಈ ವಿಡಿಯೋದಲ್ಲಿ ಕ್ಯಾಮರಾ ಹಾಗೂ ಫೋಟೋ ತೆಗೆಯೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ.
ಕ್ಯಾಮ್ರಾ ಆನ್ ಮಾಡಲು ಕ್ಯಾಮ್ರಾ ಐಕಾನ್ ಅಥವಾ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಸಾಮಾನ್ಯವಾಗಿ ಕ್ಯಾಮ್ರಾ ಐಕಾನ್ ಫೋನ್ನಲ್ಲಿ ಹೋಮ್ ಸ್ಕ್ರೀನಲ್ಲಿ ಕಾಣ್ತಿದೆ. ಕೆಲವೊಂದು ಫೋನ್ಗಳಲ್ಲಿ ಹೋಮ್ ಸ್ಕ್ರೀನಲ್ಲಿ ಇಲ್ಲದೇ ಇರ್ಬೋದು. ಹಾಗೆ ಅದು ಬೇಕು ಅಂದರೆ ಆ್ಯಪ್ ಪೇಜಸಲ್ಲಿ ಕಾಣುತ್ತೆ. ಇದು ಕ್ಯಾಮ್ರಾ ಐಕಾನ್ನ ಹುಡುಕ್ಬೋದು ಅಥವಾ ಇಲ್ಲಿ ಕ್ಯಾಮ್ರಾ ಅಂತ ಕೂಡ ಟೈಪ್ ಮಾಡಿ ಕೂಡ ನೀವು ಹುಡುಕ್ಬೋದು. ಕ್ಯಾಮ್ರಾ ಐಕಾನ್ ಸಾಮಾನ್ಯವಾಗಿ ಕೆಲವು ಫೋನ್ಗಳಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ಈ ಫೋನ್ನಲ್ಲಿ ವೃತ್ತಾಕಾರದಲ್ಲಿದೆ, ಕೆಲವು ಫೋನ್ಗಳಲ್ಲಿ ಚೌಕಾಕಾರದಲ್ಲಿರ್ಬೋದು, ಅಥವಾ ಇನ್ನು ಕೆಲವು ಫೋನ್ಗಳಲ್ಲಿ ಕ್ಯಾಮ್ರಾ ಐಕಾನ್ ಕ್ಯಾಮ್ರಾ ಥರನೇ ಇರುತ್ತೆ. ಐಕಾನ್ಗಳು ಬೇರೆ ಬೇರೆ ವಿನ್ಯಾಸದಲ್ಲಿ ಕಾಣಬಹುದು. ಹಾಗಾಗಿ ಕ್ಯಾಮ್ರಾ ಐಕಾನ್ನ ಒಂದ್ಸರಿ ಪರಿಶೀಲಿಸಿ. ಇಲ್ಲಿ ಹೋಮ್ ಸ್ಕ್ರೀನಲ್ಲಿರುವಂತಹ ಕ್ಯಾಮ್ರಾ ಐಕಾನ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಯಾಮ್ರಾ ಆನ್ ಮಾಡಲು ಈ ಐಕಾನ್ ಅಥವಾ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕ್ಯಾಮ್ರಾ ಆನ್ ಆಗಿದೆ. ಸಾಮಾನ್ಯವಾಗಿ ಎರಡು ರೀತಿ ಕ್ಯಾಮ್ರಾ ಬರುತ್ತೆ. ಒಂದು ಫೋನಿನ ಹಿಂಭಾಗ, ಅದಕ್ಕೆ ರೇರ್ ಕ್ಯಾಮ್ರಾ ಅಂತ ಕರೀತಾರೆ. ಮತ್ತು ಇನ್ನೊಂದು ಫೋನಿನ ಮುಂಭಾಗ, ನೀವು ಕೇಳಿರ್ತೀರ ಸೆಲ್ಫಿ ಕ್ಯಾಮ್ರಾ ಅಂತ. ಸೊ ಹಾಗಾಗಿ ಈಗ ಸದ್ಯಕ್ಕಿದು ಫೋನಿನ ಹಿಂಭಾಗನ ರೇರ್ ಕ್ಯಾಮ್ರಾ ಆನ್ ಆಗಿದೆ. ಫೋಟೋ ತೆಗೆಯೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಆಪ್ಷನ್ಸ್ನ ನೋಡೋಣ. ಬೇಸಿಕ್ಕಾಗಿ ಏನೇನು ತಿಳ್ಕೊಬೇಕು ಅಂತ. ಇಲ್ಲಿ ಫಸ್ಟ್ ಟಾಪ್ ಲೆಫ್ಟಲ್ಲಿ ನಿಮಗೆ ಒಂದು ಫ್ಲ್ಯಾಶ್ ಅಂತ ಒಂದು ಬಟನ್ ಕಾಣ್ತಿದೆ. ಇದರಲ್ಲಿ ನಾಲ್ಕು ಥರದ ಬಟನ್ಗಳಿದೆ. ಸಾಮಾನ್ಯವಾಗಿ ಫಸ್ಟ್ ಬಟನ್ ಏನಿದೆಯೋ ಫ್ಲ್ಯಾಶ್ ಅಂತ, ಇದು ಸದಾಕಾಲ ಹಿಂಭಾಗದಲ್ಲಿರುವಂತಹ ಫ್ಲ್ಯಾಶ್ ಲೈಟ್ ಆನ್ ಆಗಿರುತ್ತೆ. ಇದು ಕತ್ಲೆ ಜಾಗ ಅಥವಾ ಬೆಳಕು ಕಡಿಮೆ ಇರೋ ಜಾಗದಲ್ಲಿ ಬೇಕಾದ್ರೆ ನೀವು ಇದನ್ನ ಆನ್ ಮಾಡಿ ಫೋಟೋ ತೆಗಿಬೋದು. ಅಥವಾ ಸಾಮಾನ್ಯವಾಗಿ ಹಳ್ಳಿ ಕಡೆ ಇದನ್ನು ಬ್ಯಾಟ್ರಿ ರೂಪದಲ್ಲಿ ಕೂಡ ಬಳಸ್ಕೋತಾರೆ. ಇದು ಸದ್ಯಕ್ಕೆ ನಮಗೆ ಬೇಡ. ಇದು ಪಕ್ಕದಲ್ಲಿರುವಂತಹ ಅಟೋ, ಫ್ಲ್ಯಾಶ್ ಅಟೋ ಅಂದರೆ ಇದೇ ಸಾಮಾನ್ಯವಾಗಿ ಕಂಡುಹಿಡಿಯುತ್ತೆ. ಅಂದರೆ ಬೆಳಕು ಕಡಿಮೆ ಇರೋ ಕಡೆ ಅದೇ ತಾನಾಗೆ ಫ್ಲ್ಯಾಶ್ ಲೈಟ್ ಫೋಟೋ ತೆಗೆಯುವಾಗ ಆನ್ ಆಗಿ ಫ್ಲ್ಯಾಶ್ ಮುಖಾಂತರ ಫೋಟೋನ ಕ್ಯಾಪ್ಚರ್ ಮಾಡುತ್ತೆ. ಈ ಸೆಟ್ಟಿಂಗ್ಸ್ ಇಟ್ಕೊಂಡ್ರೆ ತುಂಬ ಒಳ್ಳೆಯದು.
ಇನ್ನು ಪಕ್ಕದಲ್ಲಿರುವಂಥ ಇನ್ನೊಂದು ಫ್ಲ್ಯಾಶ್ ಬಟನ್ನು, ಇದು ಎಲ್ಲ ಟೈಮಲ್ಲೂ ಕೂಡ ಫ್ಲ್ಯಾಶ್ ಆನ್ ಆಗಿ ಫೋಟೋನ ಕ್ಯಾಪ್ಚರ್ ಮಾಡುತ್ತೆ, ಬೆಳಕಿದ್ದರೂ ಅಥವಾ ಬೆಳಕು ಕಡಿಮೆ ಇದ್ದರೂ ಕೂಡ. ಸೊ ಹಾಗಾಗಿ ಈ ಫ್ಲ್ಯಾಶ್ ಬಟನ್ ನಮ್ಗೆ ಬೇಡ. ಇನ್ನು ಫ್ಲ್ಯಾಶ್ ಆಫ್ ಅಂದರೆ ಸಾಮಾನ್ಯವಾಗಿ ಫ್ಲ್ಯಾಶ್ ಸದಾಕಾಲ ಆಫ್ ಇರುತ್ತೆ, ಫೋಟೋ ನೀವು ಫ್ಲ್ಯಾಶ್ ಇಲ್ಲದೇ ಕೂಡ ಫೋಟೋ ತೆಗಿಬೋದು. ಸೊ ಸಾಮಾನ್ಯವಾಗಿ ಕತ್ಲೆ ಸಮಯದಲ್ಲಿ ಏನಾದರೂ ಬಂದರೆ ಅಥವಾ ಬೆಳಕು ಕಡಿಮೆ ಇರೋ ಕಡೆ ಬಂದರೆ ಆಟೋ ಇಟ್ಟರೆ ತುಂಬ ಒಳ್ಳೆಯದು. ಇದಾದಮೇಲೆ ಕೆಳಗಡೆ ಫೋಟೋ ಅಂತ ಬಟನ್ ಇದೆ ನಿಮಗೆ. ಫೋಟೋದಲ್ಲಿ ಫೋಟೋ ತೆಗೆಯೋಕ್ಕಿಂತ ಮುಂಚೆ ಪರ್ಟಿಕ್ಯುಲರ್ ಆಬ್ಜೆಕ್ಟ್ ಏನಿದೆಯೋ ಅದ್ರ ಮೇಲೆ ಒಂದು ಸರಿ ಕ್ಲಿಕ್ ಮಾಡಿ. ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಕಾಣುವಂಥ ವೃತ್ತಾಕಾರದ ಏನು ಚಿಹ್ನೆ ಇದೆಯೋ ಇದ್ರ ಮೇಲೆ ಒಂದು ಸರಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಫೋಟೋ ಕ್ಯಾಪ್ಚರ್ ಆಯಿತು. ಇದು ಫೋನಿನ ಹಿಂಭಾಗಿನ ಕ್ಯಾಮ್ರಾದಿಂದ ನಾವು ಕ್ಯಾಮ್ರಾ ಬಳಸ್ಕೊಂಡು ಫೋಟೋನ ಕ್ಯಾಪ್ಚರ್ ಮಾಡಿದ್ದೀವಿ. ಈಗ ಸೆಲ್ಫಿ ಫೋಟೋ ಕ್ಯಾಪ್ಚರ್ ಮಾಡೋಕ್ಕೆ ನಿಮಗೆ ರೈಟ್ ಸೈಡ್ ಬಾಟಮಲ್ಲಿ, ಅಂದರೆ ಈಗೇನು ಎರಡು ಎರೋ ಮಾರ್ಕ್ ಕಾಣ್ತಿದೆಯೋ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಲ್ಫಿ ಕ್ಯಾಮ್ರಾ ಆನ್ ಆಗುತ್ತೆ. ಸೆಲ್ಫಿ ಕ್ಯಾಮ್ರಾನ ಸಾಮಾನ್ಯವಾಗಿ ನಮ್ಮ ಫೋಟೋ ಅಥವಾ ನಮ್ಮ ಫ್ರೆಂಡ್ಸ್ ಫೋಟೋ ಅಥವಾ ಫ್ಯಾಮ್ಲಿ ಫೋಟೋ ನಾವೇ ತಗೊಳ್ಳಿಕ್ಕೆ ಈ ಸೆಲ್ಫಿ ಕ್ಯಾಮ್ರಾನ ಬಳಸ್ಕೋತೀವಿ. ಸೆಲ್ಫಿ ಫೋಟೋ ಕ್ಯಾಪ್ಚರ್ ಮಾಡೋಕ್ಕೆ ಸಾಮಾನ್ಯವಾಗಿ ಅದೇ ವೃತ್ತ ಆಕಾರದ ಮೇಲೆ ಕ್ಲಿಕ್ ಮಾಡಿದ್ರೆ ಫೋಟೋ ಕ್ಯಾಪ್ಚರ್ ಆಗುತ್ತೆ. ಹಾಗೆಯೇ ಪುನಃ ನಾನು ರೇರ್ ಕ್ಯಾಮ್ರಾಗೆ ಬರ್ತಾ ಇದ್ದೀನಿ. ಇಲ್ಲಿ ಪಕ್ಕದಲ್ಲಿ ಕಾಣುವಂತಹ ವಿಡಿಯೋ ಬಟನ್, ವಿಡಿಯೋ ಬಟನ್ ಅಂದರೆ ಇದು ಕೂಡ ಎರಡೂ ರೀತಿಯಲ್ಲಿ ತೆಗಿಬೋದು, ಒಂದು ರೇರ್ ಕ್ಯಾಮ್ರಾ, ಇನ್ನೊಂದು ಸೆಲ್ಫಿ ಕ್ಯಾಮ್ರಾದಲ್ಲಿ. ಈಗ ವಿಡಿಯೋ ಮೋಡ್ ಆನ್ ಆಗಿದೆ, ಅಂದರೆ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ರೆಡಿ ಇದೆ, ಇನ್ನೂ ವಿಡಿಯೋ ಕ್ಯಾಪ್ಚರ್ ಮಾಡ್ತಿಲ್ಲ. ಸೊ ವಿಡಿಯೋ ಕ್ಯಾಪ್ಚರ್ ಮಾಡಬೇಕು ಅಂತಂದರೆ ಇಲ್ಲಿ ಮಧ್ಯದಲ್ಲಿ ಕಾಣುವಂತಹ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ, ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋ ರೆಕಾರ್ಡ್ ಆಗೋಕ್ಕೆ ಶುರು ಆಗುತ್ತೆ. ತದನಂತರ ಹಾಗೆ ಮತ್ತೆ ಪುನಃ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋ ಸ್ಟಾಪ್ ಆಯಿತು, ಅದು ರೆಕಾರ್ಡ್ ಕೂಡ ಆಗಿದೆ. ಇವೆರಡು ಬಟನ್ನು, ವಿಡಿಯೋ ಮತ್ತು ಫೋಟೋ ಬಟನ್ನು, ಫೋಟೋ ತೆಗಿಯೋಕ್ಕೆ ಫೋಟೋ ಬಟನ್ ಯೂಸ್ ಮಾಡ್ತೀವಿ, ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ವಿಡಿಯೋ ಬಟನ್ ಕ್ಯಾಪ್ಚರ್ ಮಾಡ್ತೀವಿ. ಹಾಗೆಯೇ ಸೆಲ್ಫಿ ಕ್ಯಾಮ್ರಾದಲ್ಲೂ ಕೂಡ ಇದೇ ಪ್ರಕ್ರಿಯೆಯಲ್ಲಿ ನಾವು ವಿಡಿಯೋನು ಕೂಡ ಕ್ಯಾಪ್ಚರ್ ಮಾಡ್ಬೋದು.